ವಿಚ್ಛೇದನಕ್ಕೆ ಅಪ್ಲೈ ಮಾಡಿದ್ದಾರೆ Yuva Rajkumar. Yuva Rajkumar ತುಂಬಾನೇ ಮಾನಸಿಕವಾಗಿ ಮತ್ತೆ ತುಂಬಾನೇ ಕಿರುಕುಳವನ್ನ ಅನುಭವಿಸಿದ್ದಾರೆ. ಶ್ರೀದೇವಿ ಅವರು ಒಂದು ವರ್ಷದ ಹಿಂದೆನೆ ಫಾರಿನ್ಗೆ ಹೋಗಿ ಸೆಟ್ಲ್ ಆಗ್ತಾರೆ, ಅಲ್ಲಿ ವ್ಯಾಸಂಗವನ್ನ ಸಹ ಮಾಡ್ತಾ ಇದ್ದಾರೆ. ಇವರ ಒಂದು ಮಧ್ಯೆ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಎಲ್ಲವೂ ಕೂಡ ನಡೆದಿದ್ದು, ಇದು ಇವರಿಗೆ ಸರಿ ಕಾಣಿಸದ ಕಾರಣ ವಿಚ್ಛೇದನವನ್ನ ಕೊಡಕ್ಕೆ ಈಗ ಮುಂದಾಗಿದ್ದಾರೆ. ಸಾಕಷ್ಟು ವಾದ ವಿವಾದಗಳು, ಆರೋಪ ಪ್ರತಿರೋಪ ಎಲ್ಲವೂ ಕೂಡ ಆಗ್ತಾ ಇದೆ. ನೋಡಿರ್ಬೋದು ನೀವೀಗಾಗ್ಲೇ ಯುವರಾಜ್ ಕುಮಾರ್ ಪರ ವಕೀಲರು ಯಾವ ರೀತಿ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾರೆ, ಯಾವ ರೀತಿ ತಮ್ಮ ಒಂದು ಕ್ಲೈಂಟ್ ಯುವ ಆದಂತವರು ಎಷ್ಟೊಂದು ನೋವನ್ನ ಅನುಭವಿಸಿರ್ತಾರೆ ಎಲ್ಲವನ್ನೂ ಕೂಡ ಒಂದು ರೀತಿಯಲ್ಲಿ ಮಾಧ್ಯಮದ ಮುಂದೆ ಪ್ರಸ್ತಾಪ ಮಾಡ್ತಾರೆ. ಬಹಳಷ್ಟು ನೋವುಗಳನ್ನ ಅನುಭವಿಸಿದ್ದಾರೆ ಯುವರಾಜ್ ಕುಮಾರ್ ಅಂತ ಹೇಳ್ಬೋದು. ಶ್ರೀದೇವಿ ಅವರು ಮುಂಚೆಯಿಂದಲೂ ಕೂಡ ಬಹಳಷ್ಟು ಕಾಟಗಳನ್ನ, ಹಿಂಸೆಗಳನ್ನ ಕೊಡ್ತಾ ಇದ್ರು, ಜೊತೆಗೆ ಬ್ಲಾಕ್ ಮೇಲ್ ಗಳನ್ನ ಸಹ ಮಾಡ್ತಾ ಇದ್ರು. ಅದನ್ನ ತೆಗೆದುಕೊಂಡು ಇಷ್ಟು ವರ್ಷಗಳ ಕಾಲ ಅಂದ್ರೆ ಸರಿಸುಮಾರು 4 ವರ್ಷಗಳ ಕಾಲ ಜೀವನ ನಡೆಸ್ತಾರೆ. ಅದರಲ್ಲೂ ಕೂಡ ಒಂದು ಬೇರೆ ಬೇರೆಯಾಗಿರ್ತಾರೆ, ಒಂದಾಗಂತೂ ಇರೋದಿಲ್ಲ. ಸೊ ಮಗುವನ್ನು ಕೂಡ ಬಯಸ್ತಾರೆ ಅಂತೆಲ್ಲ ವಿಚಾರಗಳು ಕೂಡ ಕೇಳಿ ಬಂದಿತ್ತು. ಆದ್ರೆ ಶ್ರೀದೇವಿ ಅದಕ್ಕೆ ನಿರಾಕರಿಸ್ತಾರೆ, ಬಿಲ್ಕುಲ್ ಒಪ್ಪೋದಿಲ್ಲ. ಸಾಕಷ್ಟು ರೀತಿಯಲ್ಲಿ ಬಾಯ್ ಫ್ರೆಂಡ್ ಒಡನಾಟ ಆಗಿರ್ಬೋದು ಎಲ್ಲವೂ ಕೂಡ ಇತ್ತು ಅಂತ ಕೂಡ ಲಾಯರ್ ತಿಳಿಸ್ತಾರೆ. ಇದರಿಂದಾಗಿಯೇ ಮಾನಸಿಕವಾಗಿ ಕುಗ್ಗಿ ಹೋಗಿರ್ತಾರೆ ಯುವರಾಜ್ ಕುಮಾರ್. ಬಹಳಷ್ಟು ರೀತಿಯಲ್ಲಿ ಕಣ್ಣೀರಾಗ್ತಾ ಇರ್ತಾರೆ, ಪ್ರತಿದಿನವೂ ಕೂಡ ನೋವನ್ನ ಅನುಭವಿಸ್ತಾ ಇರ್ತಾರೆ ಯುವರಾಜ್ ಕುಮಾರ್. ಅದಕ್ಕೋಸ್ಕರ ಇದು ನನಗೆ ಬೇಡವೇ ಬೇಡ ಅಂತ ಬ್ರೇಕಪ್ ಮಾಡ್ಕೊಳ್ಳೋಕೆ ಈಗ ಅರ್ಜಿಯನ್ನು ಕೂಡ ಸಲ್ಲಿಸಿದ್ದಾರೆ. ನೋಡೋಣ ಏನ್ ರಿಪ್ಲೈ ಕೊಡ್ತಾರೆ, ಯಾವ ರೀತಿ ಇದು ಮುಂದುವರಿಯುತ್ತೆ, ಏನಾಗುತ್ತೆ, ಬ್ರೇಕಪ್ ಯಾವಾಗ ಆಗುತ್ತೆ, ಎಲ್ಲವನ್ನೂ ಕೂಡ ಕಾದು ನೋಡಬೇಕಿದೆ.